ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರವೀಂದ್ರ ಮುನೋಳಿ. ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲದ ಮನೋರೋಗ ಚಿಕಿತ್ಸಾ ವಿಭಾಗದಲ್ಲಿ ನಾನು ಹೆಚ್ಚುವರಿ ಪ್ರಾಧ್ಯಾಪಕ ಅಥವಾ ಅಡಿಷನಲ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇರುವಂಥದ್ದು. ಇಂದಿನ ವಿಷಯ, ಇಂದು ನಾನು ಮಾತಾಡಲಿಕ್ಕೆ ಬಯಸುವಂಥ ವಿಷಯ ಅಂದರೆ ಡಿಪ್ರೆಷನ್ ಅಥವಾ ಖಿನ್ನತೆ. ಸರ್ವೇ ಸಾಮಾನ್ಯವಾಗಿ ನಾವೆಲ್ಲರೂ ದಿನಬಳಕೆಯಲ್ಲಿ ಉಪಯೋಗಿಸುವಂಥ ಪದ, ಅವನು ಡಿಪ್ರೆಸ್ ಆಗಿದ್ದಾನೆ, ಹೌದಾ? ಇದು ಎಲ್ಲರಿಗೂ ಅನ್ವಯಿಸ್ತದೆ, ಹೌದಲ್ವಾ? ನಾವು ಮಕ್ಕಳಿಂದ ಹಿಡ್ಕೊಂಡು ವಯೋವೃದ್ಧವರೆಗೂ ಈ ಪದವನ್ನು ಉಪಯೋಗಿಸ್ತೇವೆ, ಅವನು ಡಿಪ್ರೆಸ್ ಆಗಿದ್ದಾನೆ, ಯಾಕೋ ಡಲ್ ಕಾಣಿಸ್ತಾ ಇದ್ದಾನೆ ಇವತ್ತು. ಹಾಗಿದ್ರೆ ಇದು ಡಿಪ್ರೆಷನ್ ಅಥವಾ ಡಿಪ್ರೆಸ್ ಆಗಿದ್ದಾನೆ, ಡಲ್ ಆಗಿದ್ದಾರೆ ಅನ್ನೋದು ಏನು ಅಂತ? ಇದು ಒಂದು ಕಾಯಿಲೆ. ಈಗ ಸಹಜವಾಗಿ ನಮ್ಮ ಭಾವನೆಗಳಲ್ಲಿ ಏರುಪೇರು ಆಗುತ್ತದೆ, ಅಂದರೆ ಸಂದರ್ಭಕ್ಕೆ ತಕ್ಕಂತೆ. ಈಗ ಏನೋ ಕೆಟ್ಟ ಘಟನೆ ಘಟಿಸಿದಾಗ ಎಲ್ಲರಿಗೂ ಬೇಜಾರಾಗೋದು ಸಹಜ, ಅಂದರೆ ದುಃಖ ಬರುವುದು ಸಹಜ, ನಮಗೇನೋ ಒಳ್ಳೆಯದಾದರೆ ಖುಷಿಯಾಗೋದು ಸಹಜ. ಹಾಗಿದ್ರೆ ಇವುಗಳ ಕಾಯಿಲೆನಾ? ಅಲ್ಲ. ಈಗ ನಾವೇನು ಹೇಳ್ತಾ ಇದ್ದೀವಿ, ಇದು ಬೇಜಾರಾಗಿರೋದು, ದುಃಖ ಬರೋದು ಅಥವಾ ಡಲ್ ಆಗಿರೋದು, ಇದು ಹೆಚ್ಚಿನ ಸಮಯದಲ್ಲಿ 2 ವಾರದವರೆಗೂ ಇರ್ತಾ ಇದೆ ಅಂತಂದರೆ, ಒಂದು ದಿನದ ಹೆಚ್ಚಿನ ಸಮಯ ಮತ್ತು ಎಲ್ಲ ಸಂದರ್ಭಗಳಲ್ಲೂ ಇರಬೇಕು. ಏನೋ ಒಂದು ನೆನಪು ಮಾಡ್ಕೊಂಡಿದ್ದಾಗ 1-2 ನಿಮಿಷ ಬೇಜಾರಾಯಿತು, ಉಳಿದಿದ್ದ ದಿನ ನಾ ಎಲ್ಲ ಸರಿ ಇದ್ದೀನಿ ಅಂದರೆ ಅದಕ್ಕೆ ಡಿಪ್ರೆಷನ್ ಅಥವಾ ಖಿನ್ನತೆ ಅನ್ನೋದಿಲ್ಲ. ನೆನಪಿಡಿ, 2 ವಾರಗಳವರೆಗೆ ದಿನದ ಹೆಚ್ಚಿನ ಸಮಯ ವ್ಯಕ್ತಿಯೊಬ್ಬ ದುಃಖದಲ್ಲಿದ್ದಾನೆ ಅಂದರೆ ಅದು ಬೇಜಾರಾಗಿರುವಂಥ ಕಾಯಿಲೆ ಅಥವಾ ಡಿಪ್ರೆಷನ್ ಕಾಯಿಲೆ ಅಂತ ಅನ್ಕೋಬಹುದು. ಬರೀ ಬೇಜಾರಾದರೆ ಅಷ್ಟೇ ಇದಕ್ಕೆ ಕಾಯಿಲೆ ಅಂತ ಹೇಳ್ತೀವ ಅಂತ ಇಲ್ಲ. ಈ ಕಾಯಿಲೆಗೂ ಬೇರೆ ಬೇರೆ ಆಯಾಮಗಳಿದ್ದಾವೆ, ಹೌದಾ? ಈಗ ಬರೀ ಮೂಡ್ ಅಥವಾ ಭಾವನೆ ಅಂದರೆ ಅದಕ್ಕಷ್ಟೇ ಅಲ್ಲ, ಇದು ವ್ಯಕ್ತಿ ಇಡೀ ಎಲ್ಲ ಆಯಾಮಗಳಿಗೂ ಹಬ್ತದೆ. ಉದಾಹರಣೆಗೆ ಈಗ ಬೇಜಾರಾಗಿರೋ ವ್ಯಕ್ತಿಗೆ ಬರೀ ಬೇಜಾರಷ್ಟೇ ಅಲ್ಲ, ಖುಷಿಯೂ ಆಗೋದಿಲ್ಲ. ಏನೋ ಒಂದು ಒಳ್ಳೆ ಸುದ್ದಿ ಹೇಳಿದರೂ ಕೂಡ ಮುಂಚೆ ಹೇಗೆ ಖುಷಿ ಆಗ್ತಾಯಿತ್ತು ಆ ಥರ ಸಂತೋಷ ಬರೋದಿಲ್ಲ, ಅದನ್ನು ಖುಷಿ ಅನುಭವ ಪಡಲಿಸಲಿಕ್ಕೂ ಆಗೋದಿಲ್ಲ, ವ್ಯಕ್ತಪಡಿಸೋ ಆಗೋದಿಲ್ಲ. ಇದಲ್ಲದೆ ವ್ಯಕ್ತಿ ವಿನಾಕಾರಣ ಸುಸ್ತು ಆಯಾಸ ಅಂತ ಹೇಳ್ತಾರೆ. ಅಂದರೆ ಈಗ ನಾವೇನೋ ದೈಹಿಕ ಚಟುವಟಿಕೆ ಮಾಡಿ ಸುಸ್ತು ಆಯಾಸ ಆಗ್ತೀವಿ, ಅದು ಸಹಜ. ಆದರೆ ಈ ವ್ಯಕ್ತಿಗೆ ಏನು ಮಾಡದೇನೋ ಕೂತೇ ಇದ್ದರೂ ಕೂಡ ಒಂಥರ ಜಡತ್ವ ಅಂತ ಏನು ಹೇಳ್ತೀವಿ, ನನಗೆ ಹೆಚ್ಚಿಗೆ ತ್ರಾಣ ಇಲ್ಲ, ಓಡಾಡಲಿಕ್ಕೆ ಆಗೋದಿಲ್ಲ. ಇದಲ್ಲದೆ ಈ ವ್ಯಕ್ತಿಗೆ ಬೇರೆ ಯಾವುದರಲ್ಲೂ ಆಸಕ್ತಿ ಇರೋದಿಲ್ಲ. ಊಟ ಮಾಡೋದಾಗಲಿ, ನೀವು ನೋಡಿರ್ಬೋದು, ಊಟ ಬೇಡ ಅಂತ ಅನ್ನಿಸ್ತಾ ಇದೆ, ಹಸಿವೆ ಆದರೂ ಚೂರು ತಿಂದರೆ ಹೊಟ್ಟೆ ತುಂಬುತ್ತಾ ಇದೆ, ಬಾಯಿ ರುಚಿ ಇಲ್ಲ ಅಂತ ಅನ್ನೋದು, ಅಥವಾ ಏನು ಕೊಡ್ತೀರೋ ಅದಷ್ಟೇ ತಿಂದು ಕೂತ್ಕೊಳ್ಳೋದು, ನಿದ್ದೆ ಸರಿಗೆ ಬರದೇ ಇರೋದು. ಮುಂಚೆ ಸರಿಯಾಗಿ ಮಲಗ್ತಾ ಇದ್ದವರು ಈಗ ಬೆಳಿಗ್ಗೆ 3 ಗಂಟೆಗೆ ಎದ್ದು ಕೂತ್ಕೊಳ್ತಾರೆ, ಏನೋ ಚಿಂತೆ ಮಾಡ್ತಾ ಇದ್ದಾರೆ ಅಂತ ಅನ್ನೋದು. ಜನರ ಜೊತೆ ಬೆರೆಯೋದು, ಮಾತಾಡೋದು ಯಾವುದು ಬೇಡ ಅಂತ ಅನ್ನಿಸ್ತದೆ. ಎಲ್ಲೋ ಫಂಕ್ಷನಿಗೆ ಹೋಗಬೇಕಿದ್ರು ಮುಂಚೆ ಹೋಗ್ತಾ ಇದ್ದು ಈಗ ಹೋಗ್ತಾ ಇಲ್ಲ, ಮುಂಚೆ ಆಟಕ್ಕೆ ಹೋಗ್ತಾ ಇತ್ತು ಅದು ಹೋಗ್ತಾ ಇಲ್ಲ, ಕೆಲಸದಲ್ಲಿ ಬಂದಾಗ ನಿಮ್ಮ ಸಹೋದ್ಯೋಗಿಗಳ ಜೊತೆ ಮಾತಾಡ್ತಾ ಇಲ್ಲ. ಇದು ಬದಲಾವಣೆ ಆಗುವಂಥದ್ದು. ಇದು ಕೂಡ ಖಿನ್ನತೆ ಕಾಯಿಲೆಯ ಭಾಗವೇ. ಆಸಕ್ತಿ ಅಂತ ಹೇಳಿದ್ದೆ, ಎಲ್ಲ ವಿಷಯಗಳಲ್ಲೂ ಆಸಕ್ತಿ ಕಡಿಮೆ ಆಗುವಂಥದ್ದು. ಮುಖ್ಯವಾಗಿ ಇತ್ತೀಚೆಗೆ ಇದನ್ನು ಹೇಳ್ತಾ ಇರೋದು ಯಾಕಂತಂದರೆ, ಇದನ್ನು ಜಸ್ಟ್ ನೀವು ಮನಸ್ಸು ಗಟ್ಟಿ ಮಾಡ್ಕೋಬೇಕು, ಎಲ್ಲ ಸರಿ ಆಗ್ತದೆ ಅಂತ ತಪ್ಪು ನಂಬಿಕೆ ಇದೆ. ವೀಕ್ ಇದ್ದವರಿಗೆ ಡಿಪ್ರೆಷನ್ ಆಗುತ್ತೆ ಹಾಗೆ ನೆನ್ಪಿಡಿ, ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ಇದು ಒಂದು ಕಾಯಿಲೆ ಅಷ್ಟೇ. ಕ್ರಮೇಣ ಕಾಯಿಲೆ ಹೆಚ್ಚಿಗೆ ಆಗ್ತಾ ಹೋದಂಗೆ ನಮ್ಮ ಆಲೋಚನೆಗಳಲ್ಲಿ ಬದಲಾವಣೆ ಆಗುವಂಥದ್ದು. ಅಂದರೆ ಆಲೋಚನೆಗಳು ಹೇಗೆ ಬದಲಾವಣೆ ಆಗುತ್ತಂದರೆ, ನನ್ನ ಭವಿಷ್ಯ ಸರಿ ಆಗೋದೇ ಇಲ್ಲ, ಇನ್ನು ಮುಂದೆ ಯಾರೆಷ್ಟು ಸಹಾಯ ಮಾಡ್ಲಿಕ್ಕೆ ಬಂದರೂ ಏನೂ ಆಗೋದೇ ಇಲ್ಲ, ಹಾಗಿದ್ದಾಗ ನಾನು ಬದುಕಿದ್ದು ಏನು ಪ್ರಯೋಜನ, ನನ್ನಿಂದ ನನ್ನ ಮನೆಯವ್ರಿಗೆ ತೊಂದರೆ, ನನ್ನ ಫ್ಯಾಮಿಲಿಗೆ ತೊಂದರೆ, ಎಲ್ಲರಿಗೂ ತೊಂದರೆ ಆಗ್ತಾಯಿದೆ, ಹಾಗಿದ್ದಾಗ ನಾನು ಬದುಕಿ ಏನು ಪ್ರಯೋಜನ ಅಂದಾಗ ಆಲೋಚನೆ ಬರುತ್ತೆ, ಸತ್ರೆ ಒಳ್ಳೇದೇನೋ ಅಂತ. ಅದೇ ಮುಂದುವರಿದಾಗ ಸತ್ರೆ ಒಳ್ಳೇದೇನೋ ಹೋಗಿ ನಾನು ಸಾಯಲಿಕ್ಕೆ ನಾನೇ ಪ್ರಯತ್ನ ಮಾಡ್ತೀನಿ, ಯಾಕಂದರೆ ಸಾವು ನನ್ನ ತನ್ನಷ್ಟಕ್ಕೆ ತಾನೇ ಬರ್ತಾ ಇಲ್ಲ. ಅದಕ್ಕೆ ಸುಸೈಡ್ ಅಂತ ಏನು ಹೇಳ್ತೀವಲ್ಲ, ಅದು ನಿಧಾನವಾಗಿ ಬರ್ಲಿಕ್ಕೆ ಶುರು ಆಗ್ತದೆ. ಆ ಹೊತ್ತಿನಲ್ಲಿ ಇವರು ಆತ್ಮಹತ್ಯೆ ಪ್ರಯತ್ನ ಇಂಥದ್ದೆಲ್ಲ ಮಾಡುವಂಥದ್ದು. ಸೊ ಇದು ಒಂದು ಕಾಯಿಲೆ, ನೆನ್ಪಿಟ್ಕೊಳ್ಳಿ. ಇದು ಯಾರೋ ವೀಕ್, ಸ್ಟ್ರಾಂಗ್ ಅಥವಾ ಅದಕ್ಕೆ ಏನೂ ಸಂಬಂಧ ಅಲ್ಲ. ನೀವು ಮನೋವೈದ್ಯರ ಹತ್ರ ಹೋದಾಗ ಇದನ್ನು ತಪಾಸಣೆ ಮಾಡಿ ಇದು ಕಾಯಿಲೆ ಅಂತ ಹೇಳುವಂಥದ್ದು. ಹೆಚ್ಚಾಗಿ ಅನುವಂಶಿಕತೆ ಇರುವಂಥದ್ದು, ಅಂದರೆ ಮನೇಲಿ ಯಾರಿಗೂ ಮಾನಸಿಕ ಕಾಯಿಲೆ ಇರುವಂಥದ್ದು, ಅದೇ ಜೀನ್ಸ್ ಮುಂದಿನ ಸಂತತಿಗೆ ಬರುವಂಥದ್ದು. ಅದು ಡಿಪ್ರೆಷನ್ ಕಾಯಿಲೆನೇ ಇರಬೇಕಂತಿಲ್ಲ, ಬೇರೆ ಯಾವುದು ಇರ್ಬೋದು. ಮಾದಕ ವಸ್ತುಗಳ ಉಪಯೋಗ ಇರ್ಬೋದು, ಸ್ಕಿಜೋಫ್ರೇನಿಯಾ ಇರ್ಬೋದು, ಅಥವಾ ಬೈಪೋಲಾರ್ ಕಾಯಿಲೆ. ಸೊ ಮನೇಲಿ ಯಾರಿಗೋ ಅಪ್ಪನ ಫ್ಯಾಮಿಲಿ ಸೈಡು, ಅಮ್ಮನ ಫ್ಯಾಮಿಲಿ ಸೈಡ್ ಎಲ್ಲೋ ಇರ್ತದೆ ಈ ಥರ ಅನುವಂಶಿಕತೆ. ಇದಲ್ಲದೆ ಇನ್ನೂ ಕೆಲವು ಕಾರಣಗಳಿರಬಹುದು. ಥೈರಾಯ್ಡ್ ಸಮಸ್ಯೆ ಇರುವಾಗಲೂ ಅದರ ಲಕ್ಷಣಗಳು ಡಿಪ್ರೆಷನ್ ಥರನೇ ಕಂಡು ಬರುವಂಥದ್ದು. ಡಯಾಬಿಟಿಸ್ ಕಾಯಿಲೆ ಇದ್ದವರಿಗೆ ಹೆಚ್ಚಾಗಿ ಡಿಪ್ರೆಷನ್ ಬರೋ ಸಾಧ್ಯತೆಗಳು ಕೂಡ ಇರ್ತದೆ. ಕೆಲವೊಂದು ವಿಟಮಿನ್ ಕೊರತೆ ಅದು ಇದ್ದಾಗಲೂ ಅದರ ಲಕ್ಷಣಗಳು ಈ ಥರ ಬರುವಂಥದ್ದು. ಸೊ ನಾವು ಡಿಪ್ರೆಷನ್ ಕಾಯಿಲೆ ಅಂತ ಪರಿಗಣಿಸುವಾಗ ಮೊದಲು ಇದನ್ನೆಲ್ಲ ಟೆಸ್ಟ್ ಮಾಡಿ ಮುಂದುವರಿಯುವಂಥದ್ದು. ನೀವು ನೋಡಿರಬೇಕು, ಹೋದಾಗ ಕೆಲವೊಮ್ಮೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ. ನೀವು ಅನ್ಕೋಬೋದು ಡಿಪ್ರೆಷನ್ ಕಾಯಿಲೆಗೆ ಬ್ಲಡ್ ಟೆಸ್ಟ್ ಯಾಕೆ ಬೇಕು ಅಂತ. ಅಂದರೆ ಟ್ರೀಟೇಬಲ್ ಕಾಸ್, ಅಂದರೆ ಚಿಕಿತ್ಸೆ ಮಾಡುವಂಥ ಕಾರಣಗಳಿದ್ದರೆ ಅದನ್ನು ತಕ್ಷಣ ಇಮಿಡಿಯೇಟ್ಲಿ ಚಿಕಿತ್ಸೆ ಮಾಡ್ಬೋದು. ನಾವು ಥೈರಾಯ್ಡ್ ಸಮಸ್ಯೆ ಇದ್ದರೆ ಥೈರಾಯ್ಡ್ ಮಾತ್ರೆ ಕೊಟ್ಟರೆ ಸರಿಯಾಗುತ್ತೆ. ಸೊ ಹಾಗಿದ್ದಾಗ ಈ ಚಿಕಿತ್ಸೆಗೆ ಏನು ಮಾಡಬಹುದು ಅಂತ ಹೆಚ್ಚಾಗಿ ಮೂಢನಂಬಿಕೆ ಅಂದರೆ ನೀವು ಏನಾದರೂ ಕೌನ್ಸ್ಲಿಂಗ್ ಮಾಡಿ ಸರಿ ಮಾಡಿ ಅಂತ. ನೆನಪಿಡಿ, ಇದು ಆಗ್ತಾ ಇರೋ ಬದಲಾವಣೆಗಳು ಬರೀ ದೇಹ ಇದು ನೋಡಲಿಕ್ಕೆ ಅಷ್ಟೇ ಇಲ್ಲ, ನಡವಳಿಕೆ ಅಲ್ಲ, ಇದರಲ್ಲಿ ಮೆದುಳಿನಲ್ಲಿ ಬದಲಾವಣೆ ಆಗ್ತಾ ಇದೆ. ಆ ಬದಲಾವಣೆಗಳಿಂದ ಇದು ಹೊರಗೆ ಬರ್ತಾ ಇರೋದು ಈ ಥರ. ಉದಾಹರಣೆಗೆ ಯಾರಿಗೂ ಹಾರ್ಟ್ ಅಟ್ಯಾಕ್ ಆದರೆ ಕೌನ್ಸ್ಲಿಂಗ್ ಮಾಡಿ ಸರಿಯಾಗಿ ಅಂದರೆ ಆಗುತ್ತಾ? ಇಲ್ಲ. BP ಕಾಯಿಲೆ ಇದೆ, ಶುಗರ್ ಕಾಯಿಲೆ ಇದೆ, ನೀವು ಕೌನ್ಸ್ಲಿಂಗ್ ಮಾಡಿ ಸರಿಯಾಗಿ ಮಾಡಿ ಅಂದರೆ ಆಗುತ್ತಾ? ಇಲ್ವಲ್ಲ. ಅದೇ ರೀತಿ ಇದು ಮೆದುಳಿನಲ್ಲಿ ಬದಲಾವಣೆ ಆಗಿದೆ ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಬೇಕು. ಮೆದುಳಿನಲ್ಲಿ ಅದನ್ನು ವಿವರವಾಗಿ ಹೇಳಿದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಮೆದುಳಿನಲ್ಲಿ ಬದಲಾವಣೆ ಕೆಮಿಕಲ್ಗಳು ಏರುಪೇರಾಗ್ತವೆ. ಸೊ ಅದು ಸರಿ ಮಾಡಲಿಕ್ಕೆ ಮಾತ್ರೆ ಕೊಡುವಂಥದ್ದು, ಹೌದಾ? ಮೊದಲನೇ ಚಿಕಿತ್ಸೆ, ಮುಖ್ಯವಾಗಿರೋ ಚಿಕಿತ್ಸೆ ಮಾತ್ರೆ. ಕೌನ್ಸ್ಲಿಂಗ್ ಬೇಕು, ಇಲ್ಲ ಅಂತಿಲ್ಲ, ಆದರೆ ಕೌನ್ಸ್ಲಿಂಗ್ ಆ್ಯಡ್ ಆನ್ ಅಂತ ಹೇಳ್ತೀವಿ. ಅಂದರೆ ಒಬ್ಬ ವ್ಯಕ್ತಿದ್ದು ಮೂಳೆ ಮುರಿದ್ರೆ ನೀವು ಫಿಸಿಯೋಥೆರಪಿ ಮಾಡಿ ಸರಿ ಮಾಡಿ ಅಂದರೆ ಆಗುತ್ತಾ? ಇಲ್ವಲ್ಲ. ಅದಕ್ಕೆ ಪ್ಲಾಸ್ಟರ್ ಬೇಕು, ರಾಡ್ ಹಾಕೋದ್ರೆ ಹಾಕಿಬಿಟ್ಟು ಆಮೇಲೆ ಫಿಸಿಯೋಥೆರಪಿ ಮಾಡಬೇಕು. ಬರೀ ಫಿಸಿಯೋಥೆರಪಿ ಮಾಡಿದರೂ ಸರಿಯಾಗೋದಿಲ್ಲ, ಬರೀ ಆಪ್ರೇಷನ್ ಮಾಡಿದರೂ ಸರಿಯಾಗೋದಿಲ್ಲ, ಎರಡೂ ಸೇರಿಸಿ ಮಾಡಬೇಕು. ಇದು ಅದೇ ರೀತಿ ಮಾತ್ರೆನೂ ಬೇಕು, ಕೌನ್ಸ್ಲಿಂಗು ಬೇಕು, ಎರಡೂ ಸೇರಿಸಿದಾಗ ಮಾತ್ರ ಟ್ರೀಟ್ಮೆಂಟ್ ಆಗುತ್ತೆ. ಸೊ ಕೊಡೋ ಮಾತ್ರೆಗಳು ಆ ವ್ಯಕ್ತಿ ವಯಸ್ಸು, ಬೇರೆ ಕಾಯಿಲೆ ಏನಿದೆ ನೋಡ್ಕೊಂಡು ಕೊಡುವಂಥದ್ದು. ತಪ್ಪು ನಂಬಿಕೆ ಏನಂದರೆ ಇಲ್ಲ ಅವರು ಲೈಫ್ ಲಾಂಗ್ ತೊಗೋಬೇಕು ಒಂದ್ಸರಿ ಸ್ಟಾರ್ಟ್ ಮಾಡಿದರೆ ಅಂತ ಅಲ್ಲ. ಪ್ರತಿಯೊಂದು ಕಾಯಿಲೆಗೂ ಅದರದ್ದೇ ನಿರ್ದಿಷ್ಟ ಅವಧಿ ಇದೆ. ಉದಾಹರಣೆ ಡಿಪ್ರೆಷನ್ ಮೊದಲನೇ ಸರಿ ಬಂದಾಗ ಮಾತ್ರೆ ಪ್ರಾರಂಭ ಮಾಡ್ತೀವಿ, ಮಾಡಿ ಆದ ನಂತರ ಬದಲಾವಣೆ ಬರಲಿಕ್ಕೆ 2 ವಾರ ಬೇಕು. ನೀವು ಕೇಳ್ಬೋದು 2 ವಾರ ಯಾಕೆ ಬೇಕು, ಜ್ವರ ಬಂದರೆ ಇಮಿಡಿಯೇಟ್ಲಿ ಶುರು ಆಗುತ್ತಲ್ಲ ಅಂತ. ಇಲ್ಲ, ಮೆದುಳಿನಲ್ಲಿ ಆಗಿರೋ ಬದಲಾವಣೆಗಳು ಅದು ಕೆಮಿಕಲ್ ರಿಯಾಕ್ಷನ್ ಥರ, ಅದ್ರ ಬದಲಾವಣೆಗೆ ಅಷ್ಟು ಸಮಯ ಬೇಕಾಗ್ತದೆ. ಆ ಬದಲಾವಣೆ ಆದ ನಂತರ ನಮ್ಮ ವ್ಯಕ್ತಿಯ ಮೂಡು ಅಥವಾ ಭಾವನೆಗಳು, ನಡವಳಿಕೆಗಳು ಅದರಲ್ಲಿ ಬದಲಾವಣೆ ಬರಲಿಕ್ಕೆ ಶುರು ಆಗ್ತದೆ. ಪೂರ್ತಿ ಸರಿ ಆಗಲಿಕ್ಕೆ 2ರಿಂದ 3 ತಿಂಗಳು ಬೇಕಾಗಬಹುದು, ಹೌದಾ? ಯಾಕಂದರೆ ಅಷ್ಟು ಟೈಮ್ ಬೇಕು ಅದು ಮೆಕ್ಯಾನಿಸಮ್ ಅಥವಾ ಏನು ಪ್ರಕ್ರಿಯೆ ಇದೆಯಲ್ಲ ಅದು ಚೇಂಜ್ ಆಗಲಿಕ್ಕೆ. ಈಗ ಸರಿಯಾಗಿದೆನಲ್ಲ, 3 ತಿಂಗಳಲ್ಲಿ ಮಾತ್ರ ನಿಲ್ಲಿಸ್ಬಿಡುವ ಅಂತ ಅನ್ನಿಸ್ತದೆ. ಇಲ್ಲ, ಇದೇನು ಮೆಕ್ಯಾನಿಸಮ್ ಏನು ಬ್ರೈನಲ್ಲಿ ಬದಲಾವಣೆ ಆಗಿದೆಯಲ್ಲ ಅದು ಮುಂಚೆ ರೀತಿ ಕಾರ್ಯರೂಪಕ್ಕೆ ಬರಬೇಕಾದ್ರೆ, ಮುಂಚೆ ರೀತಿ ಅಂದರೆ ಕಾಯಿಲೆ ಇಲ್ಲದೇ ಇರುವಾಗ ಹೇಗಿತ್ತು ಆ ರೀತಿ ಆಟೋಮೆಟಿಕಲಿ ನಡಿಬೇಕಾದ್ರೆ, ಆ ಮೆಕ್ಯಾನಿಸಮ್ ಸೆಟ್ ಆಗಬೇಕಾದ್ರೆ ಇನ್ನೂ 9ರಿಂದ 12 ತಿಂಗಳು ಬೇಕು. ಇದು ಇಂಪ್ರೂವ್ಮೆಂಟ್ ಆದಾಗ ಮಾತ್ರ ನೆನ್ಪಿಟ್ಕೊಳ್ಳಿ, ಪೂರ್ತಿ ಸರಿಯಾಗಿದೆ 3 ತಿಂಗಳಲ್ಲಿ ಆದಮೇಲೆ ಮುಂದೆ 9 ತಿಂಗಳವರೆಗೆ ಮಾತ್ರೆ ಕೊಟ್ಟು ಮಾತ್ರೆ ಡೋಸ್ ಕಡಿಮೆ ಮಾಡಿ ನಿಲ್ಲಿಸುವಂಥದ್ದು. ಇದು ಮೊದಲನೇ ಸರಿ ಖಿನ್ನತೆ ಅಥವಾ ಡಿಪ್ರೆಷನ್ ಕಾಯಿಲೆ ಬಂದಾಗ, ಹೌದಾ? ಪದೇ ಪದೇ ಬರ್ತಾ ಇದ್ದರೆ, ಸಾಧಾರಣವಾಗಿ ಒಂದನೇ ಸರಿ ಖಿನ್ನತೆ ಕಾಯಿಲೆ ಬಂದಾಗ ಸಾಧಾರಣವಾಗಿ ಒಂದು 60% ಜನರಿಗೆ ಮುಂಚೆ ಯಾವ ಜೀವನದಲ್ಲಿ ಬರಬಹುದು. 100% ಬರುತ್ತಂತೆಲ್ಲ ಬರೋ ಸಾಧ್ಯತೆ ಇರುತ್ತದೆ. ಆ ವ್ಯಕ್ತಿಗೆ ಹೇಳಿ ಇಟ್ಟಿರ್ತೀವಿ, ಮುಂಚೆ ಈ ಥರ ಲಕ್ಷಣ ಬಂದರೆ ತಕ್ಷಣ ಬಂದು ಕಾಣಿ ಅಂತ, ಹೌದಾ? ಮಾತ್ರೆ ಇಲ್ಲದೇ ಇನ್ನೂ ಬೇರೆ ಟ್ರೀಟ್ಮೆಂಟ್ ಇದೆ. ಉದಾಹರಣೆ, ವ್ಯಕ್ತಿಯ ತೀವ್ರ ಡಿಪ್ರೆಷನ್ ತೀವ್ರತೆ ಅಂದರೆ ವ್ಯಕ್ತಿ ಆತ್ಮಹತ್ಯೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆತ್ಮಹತ್ಯೆ ಆಲೋಚನೆ ಇದೆ ಅಥವಾ ಏನೋ ವಿಚಿತ್ರ ಆಲೋಚನೆಗಳು ಬರ್ತಾ ಇದ್ದಾವೆ, ಇದೆಲ್ಲ ಇದ್ದಾಗ ಬರೀ ಮಾತ್ರೆ ಕೊಟ್ಟು ಟ್ರೀಟ್ಮೆಂಟ್ ಮಾಡೋದು ಕಷ್ಟ. ಅದು ತುಂಬ ದಿನ ಬೇಕಾಗ್ಬೋದು, ಆ ಹೊತ್ತಿನಲ್ಲಿ ಏನೋ ಹೆಚ್ಚು ಕಡಿಮೆ ಆಗ್ಬೋದು. ಹಾಗಾಗಿ ಅದಕ್ಕೆ ECT ಅಥವಾ ಕರೆಂಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಕರೆಂಟ್ ಟ್ರೀಟ್ಮೆಂಟ್ ಅಂದರೆ ನಾವು ಪಿಕ್ಚರಲ್ಲಿ ಟಿವಿಲಿ ತೋರಿಸುವಂಥದ್ದಲ್ಲ, ದಯವಿಟ್ಟು ಅವೆಲ್ಲ ಮೂಢನಂಬಿಕೆ, ಅವೆಲ್ಲ ತಪ್ಪು ವಿಚಾರಗಳು. ಕರೆಂಟ್ ಅಂದರೆ ನಮ್ಮದು ಬ್ಯಾಟ್ರಿ ಆಪರೇಟೆಡ್ ಕರೆಂಟ್. ಅದು ನಮ್ಮ ಬ್ಯಾಟ್ರಿ ಅಂದರೆ ಸೆಲ್ಗಳಿರ್ತಲ್ಲ ಆ ಥರದ್ದು. ಅದರಿಂದ ಏನು ಮಾಡ್ತೀವಿ ಅಂದರೆ, ನಾವು ಹೇಳಿದ್ದೆ ಇದು ಮೆದುಳಿನ ಕಾಯಿಲೆ ಅಂತ, ಮೆದುಳಿನ ಕೆಲವು ಭಾಗಗಳಿಗೆ ಪ್ರಚೋದನೆ ನೀಡಬೇಕು. ಅದು ನೀಡೋದು ಹೇಗೆಂದರೆ, ಮುಂಚೆ ಅನಸ್ತೇಷಿಯಾದವರು, ಅರವಳಿಕೆ ತಜ್ಞರು ಹಿಂದಿನ ದಿನ ತಪಾಸಣೆ ಮಾಡಿ ಫಿಟ್ ಇದಾರೆ ಅಂತ ಕೊಡ್ತಾರೆ. ಮರುದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿರುವಾಗ ವ್ಯಕ್ತಿಗೆ 1 ನಿಮಿಷ ಪ್ರಜ್ಞೆ ತಪ್ಪಿಸ್ತೀವಿ. ಅನಸ್ತೇಷಿಯಾದವರು ಪ್ರಜ್ಞೆ ತಪ್ಪಿಸಿದ ನಂತರ ಅದು ಬ್ಯಾಟ್ರಿ ಆಪರೇಟೆಡ್ ಕರೆಂಟ್ ಏನಿರುತ್ತೆ, 2 ರಾಡ್ಗಳ ಥರ ಇರುತ್ತೆ, ಇದು ಇಲ್ಲಿಟ್ಟು ಪಾಸ್ ಮಾಡುವಂಥದ್ದು ಅಷ್ಟೇ. ಆ ವ್ಯಕ್ತಿಗೆ ಏನು ಶಾಕ್ ಹೊಡಿತದೆ ಅದು ಗೊತ್ತಾಗುತ್ತೆ, ಏನೂ ಆಗೋದಿಲ್ಲ. ಆ ವ್ಯಕ್ತಿ ನಾವು ಕೈ ಹಿಡ್ಕೊಂಡಿರ್ತೀವಿ, ನಮ್ಗೆ ಯಾರಿಗೂ ಏನು ಶಾಕ್ ಹೊಡಿಯೋದಿಲ್ಲ. ಏನಾಗುತ್ತೆ ಹಾಗಂದರೆ ಆ ವ್ಯಕ್ತಿ 15ರಿಂದ 20 ಸೆಕೆಂಡ್ ಕೈ ಈ ರೀತಿ ಅಳಗಾಡ್ಬೋದು ಅಷ್ಟೇ. ಅದಾದ ಕೂಡಲೇ ಒಂದು ಅರ್ಧ ಗಂಟೆಯಲ್ಲಿ ವ್ಯಕ್ತಿ ಮುಂಚೆ ಹೇಗಿದ್ದ ಹಾಗೆ. ಇದರಿಂದ ಬ್ರೈನ್ ಡ್ಯಾಮೇಜ್ ಆಗುತ್ತಾ ಇಂಥದ್ದೆಲ್ಲ ತಪ್ಪು ನಂಬಿಕೆ ಏನೂ ಆಗೋದಿಲ್ಲ. ನೆನಪಿಡಿ, ಮಾನಸಿಕ ಕಾಯಿಲೆಗಳಲ್ಲಿ ಬೆಸ್ಟ್ ಟ್ರೀಟ್ಮೆಂಟ್ ಇದು ಪ್ರಪಂಚದಲ್ಲಿ ಎಲ್ಲ ಇರುವಂಥದ್ದಂದರೆ ECT ಅಥವಾ ನಾವೇನು ಕರೆಂಟ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಲ್ಲ ಅದು. ಅದ್ರ ಬಗ್ಗೆ ತಪ್ಪು ನಂಬಿಕೆ ತೆಗೆದು ಹಾಕಿಬಿಡಿ. ವ್ಯಕ್ತಿಯೊಬ್ಬ ತುಂಬ ತೀವ್ರ ಥರದ ಮಾನಸಿಕ ಸಮಸ್ಯೆ ಇದೆ, ಆತ್ಮಹತ್ಯೆ ಇದೆ ಅಥವಾ ಬರೀ ಮಾತ್ರೆಯಿಂದನೇ ಸರಿ ಆಗ್ತಾ ಇಲ್ಲ ಅಂದಾಗ ಇದು ಬೇಕೇ ಬೇಕಾಗ್ತದೆ. ಇದು ಒಂದಿನ ಬಿಟ್ಟು ಒಂದು ದಿನ 6ರಿಂದ 8 ಬೇಕಾಗಬಹುದು. ಎಲ್ಲದಕ್ಕೂ ಹೆಚ್ಚು ತ್ವರಿತವಾಗಿ ಎಫೆಕ್ಟಿವ್ ಆಗಿರುವಂಥ ಟ್ರೀಟ್ಮೆಂಟ್ ಅಂದರೆ ಇದು. ಸೊ ನಾ ಹೇಳಿದ್ದೆ, ಮಾತ್ರೆ ಒಂದು ಥರದ್ದು 3 ತಿಂಗಳು ಬೇಕು, ಅದಾದಮೇಲೆ 9 ತಿಂಗಳು ಕೊಡಬೇಕಾಗುತ್ತಂತ. ಕೆಲವೊಮ್ಮೆ ಅದು ಮಾತ್ರೆ ಕೆಲಸ ಮಾಡದೆ ಹೋದರೆ ಕರೆಂಟ್ ಟ್ರೀಟ್ಮೆಂಟಿಗಾದರೂ ಹೋಗ್ಬೋದು ಅಥವಾ ಬೇರೆ ಮಾತ್ರೆನೂ ಹಾಕ್ಬೋದು. ಈ ವ್ಯಕ್ತಿ ಸರಿ ಆಗ್ತಾ ಇದ್ದಂಗೆ ಕೌನ್ಸಿಲಿಂಗನ್ನು ಆ್ಯಡ್ ಮಾಡುವಂಥದ್ದು. ಅಂದರೆ ಯಾವುದೇ ರೀತಿಯ ಸಮಸ್ಯೆ ಅಂದರೆ ಇಂಟರ್ಪರ್ಸನಲ್ ಅಂತ ಹೇಳ್ತೀವಿ, ಅಂದರೆ ವ್ಯಕ್ತಿಗೆ ಇಬ್ಬರ ವ್ಯಕ್ತಿಗಳ ಮಧ್ಯೆ ಸಮಸ್ಯೆ ಇದ್ದಾಗ ಅದರ ರಿಲೇಟೆಡ್ ಥೆರಪಿ, ಅಥವಾ ಫ್ಯಾಮಿಲಿ ಇಶ್ಯೂಸ್ ಇದ್ದಾಗ ಫ್ಯಾಮಿಲಿ ಥೆರಪಿ ಅಂತ, ಗಂಡ ಹೆಂಡತಿ ಸಮಸ್ಯೆ ಇದ್ದರೆ ಕಪಲ್ ಥೆರಪಿ ಅಂತ, ಅದಕ್ಕೆ ತಕ್ಕಂಗೆ ಥೆರಪಿ ಅಥವಾ ಅದು ಕೌನ್ಸಿಲಿಂಗ್ ನಡೀತಾ ಹೋಗ್ತದೆ. ಇದಾದ ನಂತರ ವ್ಯಕ್ತಿಗೆ ಮುಂದೆ ಬರುವಂಥ ಸಮಸ್ಯೆಗಳ ಬಗ್ಗೆನೂ ಹೇಳಿಕೊಟ್ಟು ಇಡ್ಲಿಕ್ಕಾಗ್ತದೆ. ಮುಂದೆ ಭವಿಷ್ಯದಲ್ಲಿ ಮತ್ತೆ ಸಮಸ್ಯೆ ಬರ್ಬೋದು, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ಕೋಬಹುದು ಅಂತ. ಸೊ ಇದು ಡಿಪ್ರೆಷನ್ ಅಥವಾ ಖಿನ್ನತೆ ಅಂತ. ಕೊನೆಯದಾಗಿ ಹೇಳೋದಾದರೆ, ಡಿಪ್ರೆಷನ್ ಅಥವಾ ಖಿನ್ನತೆ ಅನ್ನೋದು ಒಂದು ಕಾಯಿಲೆ. ಇದು ಯಾವುದೋ ವ್ಯಕ್ತಿಗೆ ಸ್ಟ್ರಾಂಗ್ ವೀಕ್ ಅಂಥದ್ದೇನಲ್ಲ. ಇದು ಯಾವುದೇ ವಯಸ್ಸಿನಲ್ಲಿ ಬರ್ಬೋದು. ಮಕ್ಕಳಿರ್ಬೋದು, ಹದಿಹರೆಯದವರು ಇರ್ಬೋದು, ವಯಸ್ಕರಿರ್ಬೋದು, ವೃದ್ಧಾಪ್ಯದವ್ರು ಇರ್ಬೋದು, ಯಾವುದೇ ಆಸ್ತಿ ಅಂತಸ್ತಿನವ್ರಿಗೆ ಬರಬಹುದು, ಶ್ರೀಮಂತರಿಗಿರಲಿ ಬಡವರಿಗಿರಲಿ ಎಲ್ಲರಿಗೂ ಬರಬಹುದು. ಫಿಲ್ಮ್ ಆ್ಯಕ್ಟರ್ಸ್ ದೀಪಿಕಾ ಪಡುಕೋಣೆ ಮತ್ತು ಬೇರೆಯವರೆಲ್ಲರಿಗೂ ಆಗಿದ್ದು ಅವರಾಗೆ ಬಂದು ಹೇಳಿದ್ದು ತಮಗೆ ಖಿನ್ನತೆ ಡಿಪ್ರೆಷನ್ ಕಾಯಿಲೆ ಇದೆ, ಟ್ರೀಟ್ಮೆಂಟ್ ತೊಗೊಂಡು ಸರಿಯಾಗಿದ್ದಾರೆ ಅಂತ, ಹೌದಾ? ಸೊ ಆಸ್ತಿ ಅಂತಸ್ತು ವಯಸ್ಸಿಗೂ ಯಾವುದಕ್ಕೂ ಸಂಬಂಧ ಇಲ್ಲ. ಇದು ಒಂದು ಕಾಯಿಲೆ ಬರುತ್ತೆ. ಕಾಯಿಲೆ ಅಂದಮೇಲೆ ಅದಕ್ಕೆ ಅದರದ್ದೇ ಆದ ತಪಾಸಣೆ ಮತ್ತು ಚಿಕಿತ್ಸೆ ಇದೆ. ಇದಕ್ಕೆ ಯಾವುದೇ ಒಂದು ರೀತಿ ಅಸಡ್ಡೆ ಅಥವಾ ನಿರ್ಲಕ್ಷ್ಯ ಮಾಡೋದು ಬೇಡ, ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ, ಆ ಥರ ಬೇಡ. ವ್ಯಕ್ತಿ ಕಾಯಿಲೆಯಲ್ಲಿದ್ದಾನೆ, ಟ್ರೀಟ್ಮೆಂಟ್ ಬೇಕು, ದಯವಿಟ್ಟು ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಒಬ್ಬ ವ್ಯಕ್ತಿ ಹಾಗೆ 2-3 ವಾರ ಕೆಮ್ತಾ ಇದ್ದರೆ, ಜ್ವರ ಇದ್ದರೆ ನೀವು ಏನು ಮಾಡ್ತೀರಾ? ಮನೇಲಿ ಇಟ್ಕೊಳ್ತೀರಾ? ಇಲ್ವಲ್ಲ, ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಿ. ಇದು ಅದೇ ರೀತಿ ಕಾಯಿಲೆ ಅಂಥೇಳಿ ತಕ್ಷಣ ಟ್ರೀಟ್ಮೆಂಟ್ ತೊಗೊಂಡು ಹೋಗುವಂಥದ್ದು ಉತ್ತಮ. ಕಾಯಿಲೆಗೆ ಅದರದೇ ಆದ ಟ್ರೀಟ್ಮೆಂಟ್ ಡ್ಯೂರೇಷನ್ ಅಂದರೆ ಅವಧಿ ಇದೆ, ಆ ಅವಧಿವರೆಗೆ ಟ್ರೀಟ್ಮೆಂಟ್ ಕೊಡಿ. ಆ ವ್ಯಕ್ತಿ ಬರದೇ ಇರ್ಬೋದು, ಆದರೆ ಮನೆಯವರು ಅಥವಾ ಜೊತೆಗಿರೋರು ಜವಾಬ್ದಾರಿ ತೊಗೊಂಡು ಅವ್ರಿಗೆ ಚಿಕಿತ್ಸೆ ಕೊಡಿಸಿದಾಗ ಅವ್ರು ಪೂರ್ತಿ ಗುಣಮುಖ ಆಗೋ ಸಾಧ್ಯತೆಗಳು ಹೆಚ್ಚಿಗಿರ್ತದೆ. ದಯವಿಟ್ಟು ಇದನ್ನು ಪರಿಗಣಿಸಿ ನೀವು ನಿಮ್ಮ ಸುತ್ತಮುತ್ತ ಇರೋ ಜನರನ್ನು ಕಂಡುಕೊಂಡು ಹೀಗೇನಾದರೂ ಲಕ್ಷಣ ಅಂದರೆ ತಕ್ಷಣ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗೋದು ಉತ್ತಮ.